ಬೃಂದಾವನ ಸೀರಿಯಲ್ ಮುಖಾಂತರ ಸಾಕಷ್ಟು ಜನಪ್ರಿಯಗೊಂಡಿರುವ ವರುಣ್ ಆರಾಧ್ಯ ಅವರು ತನ್ನ ಮಾಜಿ ಗೆಳತಿ ವರ್ಷ ಕಾವೇರಿ ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದಾರೆ ಅನ್ನುವ ಸುಳ್ಳು ಸುದ್ದಿ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಆಗುತ್ತಿದೆ. ಹೌದು, ವರ್ಷ ಕಾವೇರಿ ಅವರ ಪರ್ಸನಲ್ ಫೋಟೋ ಮತ್ತು ವಿಡಿಯೋಗಳನ್ನು ಇಟ್ಟುಕೊಂಡು ವರುಣ್ ಆರಾಧ್ಯ ಅವರು ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದಾರೆ ಎಂದು ವರ್ಷ ಕಾವೇರಿ ಅವರು ದೂರನ್ನು ನೀಡಿದ್ದಾರೆ ಎಂಬ ಸುದ್ದಿ ವೈರಲ್ ಆಗುತ್ತಿದೆ. ಈ ಸುದ್ದಿ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗುತ್ತಿದ್ದಂತೆ ವರುಣ್ ಆರಾಧ್ಯ ಅವರು ಸ್ವತಃ ಸ್ಪಷ್ಟನೆ ನೀಡಿದ್ದಾರೆ. ವರುಣ್ ಆರಾಧ್ಯ ಅವರು ಮೀಡಿಯಾದ ಮುಂದೆ ನಾನು ಮತ್ತು ವರ್ಷ ಕಾವೇರಿ ದೂರ ಆಗಲು ಕಾರಣವೇನೆಂದು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ನಿಜವಾಗ್ಲೂ ವರುಣ್ ಆರಾಧ್ಯ ಅವರದ್ದೇ ತಪ್ಪಾ ಅಥವಾ ವರ್ಷ ಕಾವೇರಿ ಅವರು ಸುಳ್ಳು ಹೇಳಿದ್ದಾರಾ? ಸ್ನೇಹಿತರೆ, ಈ ವಿಷಯದ ಬಗ್ಗೆ ವರುಣ್ ಆರಾಧ್ಯ ಅವರು ಬಿಚ್ಚಿಟ್ಟ ವಿಷಯವೇನೆಂದರೆ, ನಾನು ಮತ್ತು ವರ್ಷ ಕಾವೇರಿ ಅವರು ಇಷ್ಟಪಟ್ಟು ಪ್ರೀತಿ ಮಾಡಿದೆವು. ನಂತರ ನಮ್ಮಿಬ್ಬರ ನಡುವೆ ಚಿಕ್ಕ ತಪ್ಪುಗಳು ತಿದ್ದಿಕೊಳ್ಳದೆ ಬ್ರೇಕಪ್ ಆಗಿದೆ. ತಪ್ಪಿನ ವಿಷಯಕ್ಕೆ ಬರುವುದಾದರೆ ನಮ್ಮಿಬ್ಬರ ಕಡೆಯಿಂದಲೂ ತಪ್ಪಾಗಿದೆ. ಅದನ್ನು ತಿದ್ದಿಕೊಳ್ಳುವಷ್ಟು ಸಮಯವಿರಲಿಲ್ಲ. ಇನ್ನು ನಮ್ಮಿಬ್ಬರ ಬ್ರೇಕಪ್ ಆಗಿ ಒಂದು ವರ್ಷವಾಗಿದೆ. ಇಲ್ಲಿಯವರೆಗೂ ಅವರ ವಿಷಯದಲ್ಲಿ ನಾನು ಒಂದು ನೆಗೆಟಿವ್ ಕಮೆಂಟ್ ಮಾಡಿರಲಿಲ್ಲ ಎಂದು ವರುಣ್ ಆರಾಧ್ಯ ಅವರು ತಿಳಿಸಿದ್ದಾರೆ. ನಾವಿಬ್ಬರು ಒಂದೇ ಯೂಟ್ಯೂಬ್ ಚಾನೆಲ್ ನಡೆಸುತ್ತಿದ್ದೆವು. ಅದರಿಂದ ನನಗೆ ಒಂದು ರೂಪಾಯಿಯೂ ಇಲ್ಲಿಯವರೆಗೂ ನೀಡಿಲ್ಲ ಎಂದು ವರುಣ್ ಆರಾಧ್ಯ ಅವರು ಹೇಳಿದ್ದಾರೆ. ಇನ್ನು ವರ್ಷ ಕಾವೇರಿ ಅವರ ಫೋಟೋಗಳನ್ನು ನಾನು ಡಿಲೀಟ್ ಮಾಡಿದ್ದೇನೆ. ಕೆಲವು ಫೋಟೋಗಳು ಇನ್ನೂ ನನ್ನ ಮೊಬೈಲ್ನಲ್ಲಿಯೇ ಇದೆ. ನನಗೆ ಸಮಯವಿಲ್ಲದ ಕಾರಣ ಅದನ್ನು ನಾನು ಡಿಲೀಟ್ ಮಾಡಿಲ್ಲ. ನಂತರ ಪೊಲೀಸ್ ಅವರ ಮುಂದೆ ನಾನು ಎಲ್ಲ ಫೋಟೋಗಳನ್ನು ಡಿಲೀಟ್ ಮಾಡಿದ್ದೇನೆ ಎಂದು ವರುಣ್ ಆರಾಧ್ಯ ಅವರು ಸ್ಪಷ್ಟವಾಗಿ ಉತ್ತರ ನೀಡಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಇವರಿಬ್ಬರ ಬಗ್ಗೆ ನಿಮಗೇನೆನ್ನಿಸುತ್ತದೆ? ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.